ಇವತ್ತು ಶ್ರೀ ಮಾನ್ಯ ಕುಮಾರಿ ಪ್ರಿಯಾಂಕಾ ಜಾರಕಿಹೊಳಿ ಮೇಡಮ್ ಅವರು ತಮ್ಮ ಲೋಕಸಭಾ ಅನುದಾನದ ಅಡಿಯಲ್ಲಿ ಆ, ತಾಲೂಕಾ ಸಾರ್ವಜನಿಕ ಆಸ್ಪತ್ರೆ ಅಥಣಿಗೆ ಸುಮಾರು ಎರಡು ಲಕ್ಷ ರು ವೆಚ್ಚದಲ್ಲಿ ಒಂದು ಫ್ಲೋರ್ ಕ್ಲೀನಿಂಗ್ ಮಷಿನ್ ಅನ್ನ ನಮಗೆ ಇವತ್ತು ಹಸ್ತಾಂತರಿಸಿದ್ದಾರೆ. ಸೊ ಈ ಮಷೀನಿಂದ ನಮ್ಮ ಒಂದು ಆಸ್ಪತ್ರೆಯ ಸ್ವಚ್ಛತೆಯನ್ನು ಕಾಪಾಡುವಲ್ಲಿ ಮತ್ತು ರೋಗಿಗಳ ಒಂದು ಆರೋಗ್ಯ ಕಾಪಾಡುವಲ್ಲಿ ನಮಗೆ ಬಹಳ ತುಂಬಾ ಒಂದು ಸಹಾಯ ಆಗುತ್ತೆ. ಸೊ ಇವತ್ತು ಈ ಮಷೀನನ್ನು ಇಲ್ಲಿ ನಮಗೆ ಕೊಟ್ಟು ಅದನ್ನ ಯಾವ ತರ ಯೂಸ್ ಮಾಡಬೇಕು ಅನ್ನೋದು ಒಂದು ಡೆಮೋ ಕೂಡ ಕೊಟ್ಟಿದ್ದಾರೆ. ಸೊ ಇದರಿಂದ ಮೊದಲು ಏನು ನಮ್ಮ ಕೆಲಸದವರು ನಾವು ದಿನಾಲೂ ಆಸ್ಪತ್ರೆಯನ್ನ ಮೂರು ಸರ್ತಿ ಕ್ಲೀನ್ ಮಾಡ್ತೀವಿ. ಬಟ್ ಈ ಮಷಿನ್ ಇರೋದ್ರಿಂದ ನಮಗೆ ಅದೇನೊಂದು ಕೆಲಸ ಇದೆ, ಅದು ಆದಷ್ಟು ಬೇಗ ನಾವು ಮಾಡಲಿಕ್ಕೆ ಇದೊಂದು ಸಹಾಯ ಆಗುತ್ತೆ. ಸೊ ಆದ್ದರಿಂದ ನಾನು ನಮ್ಮ ತಾಲೂಕು ಆಡಳಿತ ಮತ್ತು ತಾಲೂಕು ಆರೋಗ್ಯ ಆ, ಇಲಾಖೆ ಮತ್ತು ನಮ್ಮ ಜಿಲ್ಲಾ ಆರೋಗ್ಯ ಇಲಾಖೆ ಮತ್ತು ನಮ್ಮ ಆಸ್ಪತ್ರೆ ಎಲ್ಲ ಸಿಬ್ಬಂದಿ ಮತ್ತು ವೈದ್ಯರ ಪರವಾಗಿ ನಾನು ಮೇಡಮ್ ಅವರಿಗೆ ತುಂಬ ಹೃದಯದ ಧನ್ಯವಾದಗಳನ್ನ ಹೇಳ್ತೀನಿ. ಮತ್ತು ಈ ಮಷಿನ್ ಇವತ್ತು ನಮಗೆ ಹಸ್ತಾಂತರ ಮಾಡಿದ್ದಕ್ಕೆ ಆ, ನಾನು ಅವರಿಗೆ ಧನ್ಯವಾದ ತಿಳಿಸಿ ನನ್ನ ಮಾತನ್ನು ಮುಗಿಸ್ತೀನಿ.
ಇವತ್ತು ನಮ್ಮ ಅಥಣಿ ತಾಲೂಕಾ ಸಾರ್ವಜನಿಕ ಆಸ್ಪತ್ರೆಗೆ ಒಂದು ಈ ಕ್ಲೀನರ್ ಮಿಷನನ್ನು ಮಾನ್ಯ ಸಂಸದರಾದಂಥ, ನಮ್ಮ ಚಿಕ್ಕೋಡಿ ಸಂಸದರಾದಂಥ ಮಾನ್ಯ ಪ್ರಿಯಾಂಕಾ ಅಕ್ಕ ಜಾರಕಿಹೊಳಿ ಅವರ ಒಂದು ಅನುದಾನದಡಿ ಈ ಮಷೀನನ್ನು ಅಥಣಿ ಮತ್ತು ಕಾಗವಾಡ, ಆ, ನಿಪ್ಪಾಣಿ ಮತ್ತು ಆ, ಹಾರುಗೇರಿ ಈ ನಾಲ್ಕು ಕಡೆ ತಾಲೂಕಾ ಆಸ್ಪತ್ರೆಗಳಿಗೆ ಹಸ್ತಾಂತರ ಮಾಡಿದ್ದಕ್ಕೆ ಮತ್ತು ನಾವು ಇವತ್ತ ಈ ನಮ್ಮ ತಾಲೂಕಾ ವೈದ್ಯಾಧಿಕಾರಿಗಳು ಹೇಳಿದ ಪ್ರಕಾರ ಸ್ವಚ್ಛತೆ ಕಾಪಾಡೋದಕ್ಕೆ ಮತ್ತು ಇಲ್ಲಿ ಬರ್ತಕ್ಕಂಥ ರೋಗಿಗಳ ಒಂದು ಆರೋಗ್ಯವನ್ನು ಆರೋಗ್ಯವಾಗಿ ಅವರ ಆರೋಗ್ಯವನ್ನು ಕಾಪಾಡುವಂಥ ಒಂದು ಭಾಳ ಒಳ್ಳೆಯ ಸಾಧನೆ ಆಗಿದೆ. ಇದಕ್ಕೆ ನಾವು ನಮ್ಮ ಅಥಣಿ ಸಾರ್ವಜನಿಕ ಆಸ್ಪತ್ರೆ ಪರವಾಗಿ ಮತ್ತು ನಮ್ಮ ತಾಲೂಕಿನ ಪರವಾಗಿ ಮಾನ್ಯ.